ವಾಸನ ವೆಂಕಟರಮಣನ ಪಟ್ಟಣದ ರಾಣಿ. ಕರ್ಕೊಂಡ್ ಮಾಡಮ್ಮ.
ಏ ಸಿದ್ದು, ಈ ಕಡೆ ಬಾ.
ಅಲ್ಲಿ ನಮ್ಮ ಮಿನಿ ಇಬ್ಬರು ರೈತರು ಅದಾರಲ್ಲಿ. ಈ ತರ ಮಾಡಿದ್ರೆ ಹೆಂಗಪ್ಪ ನೀನು? ಹಾ, ಆಯ್ತು. ಓಂ ಶ್ರೀ ಗುರುಭ್ಯೋ ನಮಃ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ. Mr and Mrs Sanchari ಚಾನೆಲ್ಗೆ
ಸ್ವಾಗತ.
ಸುಸ್ವಾಗತ.
ಸುಸ್ವಾಗತ.
ಇವತ್ತು ನಾವು ನಮ್ಮ ಹೊಲಕ್ಕೆ ಹೋಗಿ
ನಾವು ನೋಡಿ ಎಳ್ಳಮಾಸಿ ವಿಶೇಷ
ಎಳ್ಳಮಾಸಿ ವಿಶೇಷ ಪೂಜೆ ಎಲ್ಲ ಸಿದ್ಧತೆ.
ಸರ್ಗ ಹೊಡೆಯಕ್ ಹೊಂಟೀವಿ ನೋಡ್ರಿ ರೆಡಿಯಾಗಿ. ಬರ್ರಿ, ಹೊಲಕ್ ಹೋದ್ಮೇಲೆ ಸಿಗ್ತೀವಿ. ಯಾವ ತರ ಪೂಜೆ ಮಾಡ್ತೀವಿ, ನಮ್ಮ ಉತ್ತರ ಕರ್ನಾಟಕದ ವಿಶೇಷ ಏನು ಅಂತ ತಿಳಿಸ್ಕೊಡ್ತೀವಿ.
ಅಲ್ಲಿ ನೋಡ್ರಿ.
ಬನ್ನಿ ಸ್ನೇಹಿತರೆ, ಎಲ್ಲಾರು ನಮ್ಮಲ್ಲಿ ಬಂದು ಸರ್ಗೈತದ
ನೋಡಿ, ನಾವ್ ಈಗ ಹೋಗ್ತಾ ಇರೋದು
ಆಟೋದಲ್ಲಿ. ಮತ್ತೆ ಇಲ್ಲ ನೋಡು.
ಋತು, ಹಾಯ್ ಮಾಡು.
Hi guys.
ನೋಡ್ರಿ, ಎಳ್ಳಮಾಸಿ ಪ್ರಯುಕ್ತ ನಮ್ಮ ಶ್ರೀಮತಿಯವರು ಬನ್ನಿ ಮಹಂಕಾಳಿಗೆ ಸೀರೆ ಉಡಿಸ್ತಾ ಇದ್ದಾರೆ. ಪೂಜೆ ಈ ಥರ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ನೋಡಿ. ಈ ಥರ ಎಲ್ಲ ಪ್ರಿಪ್ರೇಷನ್ ಆಗಿದೆ. ಇಲ್ಲಿ ಪಣತಿ. ನೀಟಾಗಿ ಕಟ್ಟಮ್ಮ, ಬರುತ್ತಾ ಇಲ್ಲ ಅದು? ಹಾ, ಸಾಕಾಗೋಯ್ತು ನಮ್ಮ ಸೊಸಿ.
ನನ್ ಗಿಂಬಲ್ದ ಅದ್ರಾಗ ಪಿನ್ ಆಯ್ತ್ ನೋಡ್ ಶ್ವೇತಾ.
ನಮ್ಮ ಹುಡ್ರು ಇಲ್ಲಿ ನೋಡ್ರಿ, ಇಲ್ಲಿ ಇವನೊಬ್ಬನು ಸಣ್ಣವನು, ಇವನು ಕೃತು. ಈ ತರ ಮಾಡಿದ್ರೆ ಹೆಂಗಪ್ಪ ನೀನು? ಹಾ, ಆಯ್ ಆಯ್ ಮಾಡ. ಇಲ್ಲಿ ನೋಡ್ರಿ ಇವನು. ಅಯ್ಯೋ ಅಪ್ಪ ಸುಂದರ, ಹೇಳಪ್ಪ, ಮಾತಾಡು. ಇವತ್ತು ಎಳ್ಳಮಾವಾಸ್ಯೆ ಪ್ರಯುಕ್ತವಾಗಿ ಏನನ್ ಮಾತಾಡು. ಕೃತು, ನೀನು ಹೇಳು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಎಲ್ಲರಿಗೂ. ಹಾ ಹಾ, ಏ ಕರೆಕ್ಟ್ ಆಗಿ ಅನ್ಬೇಕು, ಅನ್ಬೇಕು ಕರೆಕ್ಟ್ ಆಗಿ ಅನು ಎಲ್ಲರಿಗೂ.
ರೈತಾಪಿ ಹಬ್ಬದ ಶುಭಾಶಯಗಳು.
ಹಾ, ರೈತಾಪಿ ವರ್ಗದ ಶುಭಾಶಯಗಳು. ನೀನ್ ಮಾತಾಡು, ನಮ್ ಸಿದ್ದು ಮಾತಾಡು. ಸಿದ್ದು.
ನಂಬಿಕೊಂತೀನಿ.
ಹಾ, ನೀನ್ ಮಾತಾಡಿ. ಇಲ್ಲಿ ಹಾಕ್ತೀನಿ ತಡಿ. ಹೇಳು ಸತ, ನಮ್ಮ ಮಗ ಹೇಳ್ತಾನೆ, ಹೇಳು ಹೇಳು ಹೇಳು, ಹೇಳ್ಕೊಡು ಹೇಳ್ಕೊಡು. ಏ ಬಿಡು, ಅದು ಬಿಡು ಬಿಡು. ನಿನಗ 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 ಬೇಡ. ಆಯ್ತು. ಹಾ, ಹೇಳು. ಹೊಲಕ್ ಬಂದೀವಿ ಅಂತ ಇದು ಹಿಡ್ಕೊಂಡು ಹೇಳು.
ಬಂದಿವಿ.
ಅಲ್ಲಿ ರೈಟ್. ಆಮೇಲೆ ಆಮೇಲೆ ಹಾ.
ಆಯ್ತು, ಆಮೇಲೆ?
ಹಾ, ನೀನ್ ನೆಕ್ಸ್ಟ್ ನೆಕ್ಸ್ಟ್. ನೆಕ್ಸ್ಟ್. ಹಾ, ನೆಕ್ಸ್ಟ್ ನೀನ್ ಹೇಳಪ್ಪ, ಹೇಳು ಹೇಳು. ಹಾ, ಹೇಳು. ಹಲೋ, ಮಾತಾಡ. ಇಲ್ಲ ಯಾಕೆ ನೋಡಲ್ಲ ಇಲ್ಲ.
No comments, no comments. ಇಲ್ಲ ಸರ್.
ಯಾವ ಇವ? ಹಾ, ರೈಟ್, ಹೇಳಪ್ಪ. ಹೇಳು, ಹಾಕೊಂಡಲ್ಲಿ ಹೇಳು.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಹೇಳು, ನೀನ್ ಹೇಳು. ಹೇಳಮ್ಮ ಸೀತಮ್ಮ.
ಹಾಯ್.
ಓಕೆ, ಸಾಕಪ್ಪ. ಅದೊಂದೇ, ಅದು ಬಿಟ್ರೆ ಮುಂದೆ ಹೇಳೋದಲ್ಲ. ಹೇಳಪ್ಪ.
ಯಾವ ಇವು ಇವೆಲ್ಲ ಇರ್ತಾವೆ, ಬಿಡೋದಿಲ್ಲ ಅಂತ.
ಹೆಂಗ ಕಟ್ಟದ್?
ಸರಿ, ನೀ ಹೇಳ್ತೀಯಾ? ನೋಡಿ, ಈ ತರ ಮಾಡ್ತಾ ಇದ್ದಾರೆ ನಮ್ಮ ದೇವ್ರ ಪೂಜೆ. ಬನ್ನಿ ಮಂಕಾಳಿಗೆ. ಈ ಎಳ್ಳು ಅಮಾವಾಸ್ಯೆ ಎಷ್ಟು ವಿಶೇಷ ನೋಡಿ ಎಲ್ಲರಿಗೆ, ರೈತರಿಗೆ ಸ್ಪೆಷಲಿ. ಜೋಲು ಹೊಲದಲ್ಲಿದ್ರೆ ಅದ್ರ ಕಷ್ಟ ನಿಜವಾಗ್ಲೂ ಗೊತ್ತಾಗುತ್ತೆ. ಏನಂತಾರ ಶ್ರೀಮತಿ ಅವರೇ? ಅಲ್ಲ,
ರೈತಾಪಿ ವರ್ಗದವರಿಗೆ ವಿಶೇಷವಾಗಿ ಅತ್ಯಂತ ಸಡಗರ ಸಂಭ್ರಮದ ಹಬ್ಬ ನೋಡ್ರಿ ಇದು.
ಹಬ್ಬ ಇದು. ನೋಡಿ, ಈ ತರ ಎಲ್ಲ ನಾವು ಮಾಡ್ತಾ ಇದೀವಿ. ನಿಮ್ ಕಡೆ ಯಾವ ತರ ಮಾಡ್ತೀರಾ ಅನ್ನೋದು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ನನ್ ಮಗ ಏನೋ ಹೇಳ್ತಾರಂತೆ ರೈತರ ಬಗ್ಗೆ, ನೋಡೋಣ, ಕೇಳನ್ರಿ. ಅವನ ಬಗ್ಗೆ ಒಂದೆರಡು ಮಾತಾಡ್ತಾನಂತೆ. ಹಾ, ನೋಡ್ರಿ ನಮ್ಮ ಮಗ. ಹೇಳಪ್ಪ. ರೈತ, ನಮ್ ರೈತ ರೆಡಿ ಅದ, ನಮ್ ಸಣ್ಣ ಮಿನಿ ರೈತ. ರೈತ. ಹಾ,
ಕಂಗ್ರ್ಯಾಚುಲೇಷನ್ ಬ್ರದರ್.
ಹೇಳಪ್ಪ. ಇದಕ್ಕೆ ನೋಡು, ಪೂಜೆ ವಿಧಾನಗಳು ನೆರವೇರಿಸ್ತಾ ಇದ್ದಾರೆ.
ಬಾ ಕೃತ, ಇಲ್ಲಿ ಬಾ.
ಕರ್ಕೊಂಡ್ ಮಾಡಮ್ಮ. ಅಲ್ಲಿ ನಮ್ಮ ಮಿನಿ ಇಬ್ಬರು ರೈತರು ಅದಾರಲ್ಲಿ. ಶ್ವೇತಾ, ಹೇಳು ಎಳ್ಳಮಾವಾಸ್ಯೆದು ಏನು ವಿಶೇಷ? ಆಮೇಲೆ ಹೇಳ್ತಾ. ಸರಿ ಅಮ್ಮ, ನೈಸ್, ಸೂಪರ್. ಸ್ವಲ್ಪ ನೋಡ್ರಿ ನಮ್ಮ ಹುಡುಗ ರೆಡಿ ಆದ. ಈ ಕಡೆ ಬಾ, ಈ ಕಡೆ ಬಾ, ತೋರ್ಸಿ. ಇಲ್ಲಿ ನೋಡು, ಇಲ್ಲಿ ನೋಡು, ಆ ಏನು ಇಲ್ಲಿ ನೋಡು, ಇಲ್ಲಿ ನೋಡು. ಹಾ ನೋಡಿ ಇಲ್ಲಿ. ಆ ಏನೋ ಇನ್ನೊಂದು ಟೈಮ್ ಅನ್ನ. ಹಾಯ್.
ನಮಸ್ಕಾರ ಮಾಡಪ್ಪ.
ಜೇಜಿ ಮಾಡು, ಜೇಜಿ ಮಾಡು.
ಕೈ ಮುಗಿ.
ಹಾ.
ಅದ್ರಾಗ ಎರಡು ರೊಟ್ಟಿ ಎರಡು ಹೋಳಿಗೆ ತಮ್ಮ.
ಇದು ಮಾತಾಡು, ಮಾತಾಡು. ಇಲ್ಲಿ ನೋಡ್ಗ. ಏಯ್ ಇಲ್ಲಿ ನೋಡಿ, ಇಲ್ಲಿ. ಹಾ, ಸ್ಪೀಕ್. ಹಾಯ್.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಒಂದ್ ಬಿಟ್ರೆ ಬೇರೆ ಬೇರೆ ಪದನೇ ಇಲ್ಲ. ಇಂಗ್ಲಿಷ್ ಬೇಡ ನಮ್ಗೆ, ಕನ್ನಡ ಹೇಳು. ಸಿದ್ದು.
ಜೇಜಿ.
ಜೇಜಿ ಮಾಡು. ನಿನಗೆ ಅದು ಮೈಕ್ ಹಾಕಿದ್ದು ಅದಕ್ಕೆ ಮಾತಾಡ್ಲಿ ಅಂತ. ಚಲೋ ಬಾತ್ ಕರ್. ಹಲೋ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ.
ವರವನೊಂದು ಬೇಡುವೆವೋ ಕರುಣಿಸಮ್ಮ ತಾಯಿ, ಧನ ಕನಕ ವಸ್ತುಗಳನ್ನು, ಧನ ಕನಕ ವಸ್ತುಗಳನ್ನು ಕರುಣಿಸಮ್ಮ ತಾಯಿ ನೀನು, ವರವನೊಂದು ಬೇಡುವೆವೋ. ಎಲಿ ಮೇರೆಯುವ ತಿರುಪತಿ ವಾಸನ, ಧರೆಯಲಿ ಮೇರೆಯುವ ತಿರುಪತಿ ವಾಸನ, ವೆಂಕಟರಮಣನ ಪಟ್ಟಣದ ರಾಣಿ ನೀನು, ವೆಂಕಟರಮಣನ ಪಟ್ಟಣದ ರಾಣಿ ನೀನು, ವರವನೊಂದು ಬೇಡುವೆವೋ ಕರುಣಿಸಮ್ಮ ತಾಯಿ. ಹರಹ ಓಂ ವಿಜ್ಞಾನಜ್ಞ ದೇವಾಕಾಂಗ್ರಮಾತ್ಮಾನಂತೇನಾಗ್ನಿಮಾನಃ ಸಂತತ್ರ ಪೂರ್ವೇ ಸಾಧ್ಯಾರ್ಥಂ ದೇವಃ ಅಂದಾರ್ಜತಮತ್ವಾರ್ಥಮೀತನಾಕಣೆ ಪುಷ್ಪಾಂಜಲೇಕ್ಷತೆ ಭೂತರ್ಪಯಾಮಹಂ ಶಿವಸಾಂಬಜೇ ನಮಃ. ಪಾರ್ವತಿ ಪತಿಶ್ವರರ ಮಹಾದೇವ.
ಅದೇ ದೊಡ್ಡ ಕಲ್ಲಿಗೆ ಹೊಡ್ಕೊಡು. ಅದನ್ನ ಅನ್ನುವುದಲ್ಲ, ಅಲ್ಲಿಗೆ ಹೊಡ್ಕೊಡು. ಬಾ ಮತ್ತೆ ಇಲ್ಲಿ ಜೇಜಿ ಮಾಡ್ಬೇಕು. ಶಾಣೆ ತಾತ್ದಿಲ್ಲ.
ಬಾ ಜೇದು ಬೋ ಬೋ.
ಬೋ ಕುಡಿ ಬಾ.
ಬೋ ಬೋ ತಗೋ. ಏ ಕೊಡಿ ಸಿದ್ದು, ನೀನು ಬೂವ ಹಿಡ್ಕ, ನೀ ಕೈಯಾಗ ಹಿಡ್ಕ. ತಗೋ ಹಾಕು. ಮಣಿ.
ಎಷ್ಟ್ ಮಂದಿಗೆ ಆತವ ಇನ್ನ ನೀರು?
ನೀನ್ ಸ್ವಲ್ಪ ಕುಡಿತ್ಯಾ?
ಪನ್ನೀರ್ ಪನ್ನೀರ್ ಆಗ್ಯಾವ.
ಒಂದೇ ನೈವೇದ್ಯಂ ನಿವೇದಯಾಮಿ. ಪೂಗೆ ವೃಷಾಕ್ಷಂ ನಾಥಂ ಕರ್ಪೂರಂ ತಾಂಬೂಲಂ ಶಿಖಾರೂಪೇಣ ಶಾಯನಂ ತಾಂಬೂಲಂ ಸಮರ್ಪಯಾಮಿ. ನೋಡಿ, ಎಲ್ಲ ರೈತರಿಗೆ ಒಳ್ಳೇದಾಗ್ಲಿಪ್ಪ ದೇವ.
ಹಿಂಗ ಎತ್ತಿ ತೋರಿ, ಹಿಂಗ್ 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 ಹಿಂಗ ಫೋನ್ ಅಡ್ಡ ಮಾಡ್ರಿ, ಹಿಂಗ ಹಿಂಗ.
ನಾಡಿನ ಸಮಸ್ತ ರೈತಾಪಿ ವರ್ಗದವರಿಗೂ ಎಳ್ಳಮಾವಾಸ್ಯೆ ಹಬ್ಬದ ಆರ್ಥಿಕ ಶುಭಾಶಯಗಳು. ಬೆಳಗೆದ್ದು ಯಾರಾರ ನೆನೆಯಲಿ ಎಳ್ಳು ಜೀರಿಗೆ ಬೆಳೆಯೋಳ ಭೂತಾಯಿ ಎದ್ದೊದ್ದುಗಳಿಗೆ ನೆನೆದೇನ ಎನ್ನುತ್ತಾ ಭೂಮಿ ತಾಯಿಗೆ ನಾವು ಎಷ್ಟು ಕೃತಜ್ಞತೆ ಭಾವನೆ ಸಲ್ಲಿಸಿದ್ರೂ ಕಡಿಮೆ ನೋಡಿ ವೀಕ್ಷಕರೇ. ವರ್ಷದಲ್ಲಿ ಅಟ್ಲೀಸ್ಟ್ ಒಂದು ದಿನ ಆದ್ರೂ ನಾವು ಭೂಮಿ ತಾಯಿಗೆ ನಮನವನ್ನು ಸಲ್ಲಿಸುವಂತ ಹಬ್ಬ ಇದು. ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಈ ಎಳ್ಳಮಾವಾಸ್ಯೆ ಹಬ್ಬವನ್ನು ಭೂತಾಯಿಗೆ ಇಷ್ಟ ಆಗಿರ್ತಕ್ಕಂಥ ಎಲ್ಲಾ ಖಾದ್ಯ ಭಕ್ಷ್ಯಗಳನ್ನು, ಅಂದ್ರೆ ಜೋಳದ ಕಡುಬಾಗಿರ್ಬೋದು, ಆಮೇಲೆ ಹೊಲದಲ್ಲಿ ಬೆಳೆದಿರ್ತಕ್ಕಂಥ ಎಲ್ಲಾ ತರಕಾರಿಗಳನ್ನ ಹಾಕಿ ಮಾಡತಕ್ಕಂಥ ಭರ್ತ ಆಗಿರ್ಬೋದು, ಬೇಳೆ ಹೋಳಿಗೆ ಆಗಿರ್ಬೋದು, ಎಳ್ಳು ಹೋಳಿಗೆ ಆಗಿರ್ಬೋದು, ಸಜ್ಜಿ ರೊಟ್ಟಿ ಆಗಿರ್ಬೋದು, ಆಮೇಲೆ ಅನ್ನ ಸಾಂಬಾರು, ಈ ತರ ಎಲ್ಲಾ ಒಂದು ಆಹಾರ ಪದಾರ್ಥಗಳನ್ನ ಮಾಡ್ಕೊಂಡ್ಬಂದು ಪೂಜೆಯನ್ನು ಗೈದು ಆ ಒಂದು ಭೂತಾಯಿಗೆ ಈ ಒಂದು ನೈವೇದ್ಯವನ್ನು ಸಮರ್ಪಣೆ ಮಾಡ್ತೀವಿ. ಯಾಕಪ್ಪ ಈ ಒಂದು ಎಳ್ಳಮಾವಾಸ್ಯೆ ಹಬ್ಬವನ್ನು ಯಾಕೆ ಈ ತರ ನಾವು ಹೊಲಕ್ ಬಂದು ಭೂತಾಯಿಗೆ ಸಮರ್ಪಣೆ ಮಾಡ್ತೀವಿ ಅಂತಂದ್ರೆ, ಎಲ್ಲಾ ಹಬ್ಬಗಳಲ್ಲಿ ಇಂದ ಒಂದೊಂದು ವೈಜ್ಞಾನಿಕ ಕಾರಣನ ಅದ, ಆಮೇಲೆ ಅದೇ ತರ ಪೌರಾಣಿಕ ಹಿನ್ನೆಲೆನೂ ಅದ. ಈ ಒಂದು ಎಳ್ಳಮಾವಾಸ್ಯೆ ಹಬ್ಬದ ಪೌರಾಣಿಕ ಹಿನ್ನೆಲೆ ಏನು ಅಂತಂದ್ರ, ದ್ವಾಪರ ಯುಗದ ಅಂತ್ಯದಲ್ಲಿ ಪಾಂಡವರು ಅಂತ್ಯ ಆಗಿರ್ತಕ್ಕಂತಹ ದಿನವಾದ್ದರಿಂದ ಈ ದಿನವನ್ನು ಪಾಂಡವರಿಗೆ ಗೌರವಪೂರಿತವಾಗಿ ನಾವು ಏನು ತಿಲಾಂಜಲಿ ಸಮರ್ಪಣೆ ಮಾಡ್ತೀವಿ ಅಂತೀವಲ್ಲ, ಅದೇ ತರ ಈ ಒಂದು ಭೂಮಿಯ ಮೇಲೆ ಸಾವಿರಾರು ವರ್ಷಗಳ ಹಿಂದೆ ಪಾಂಡವರು ಈ ಭೂತಾಯಿಯ ಮಡಿಲಲ್ಲಿ ಹಲವಾರು ಖಾದ್ಯಗಳನ್ನು ಬೆಳೆದು ಅವರು ಅನುಭವಿಸಿ ಹೋಗಿ ಬಿಟ್ಟಂತಹ ಭೂಮಿ ಇದು. ಅವರಿಗೆ ಗೌರವ ಸಲ್ಲಿಸುವ ನೆನಪಿಗಾಗಿ ನಾವು ಎಳ್ಳಮಾವಾಸ್ಯೆ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಇದು ಪೌರಾಣಿಕ ಹಿನ್ನೆಲೆ. ಆದ್ರೆ ನಮ್ಮ ರೈತಾಪಿ ವರ್ಗದವರು ಯಾವುದೋ ಒಂದು ನಂಬಿಕೆಯಿಂದ ಈ ಹಬ್ಬವನ್ನು ಆಚರಣೆ ಮಾಡ್ತಾರಂತಂದ್ರೆ, ಈಗ ಹೆಂಗ ನಾವು ಹೆಣ್ಣು ಮಕ್ಕಳಿಗೆ, ಗರ್ಭವತಿ ಆಗಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ನವಮಾಸವನ್ನು ತುಂಬುವಕ್ಕಿಂತ ಮುಂಚೆ ನಾವು ಸೀಮಂತ ಕಾರ್ಯಕ್ರಮ ಅಂತ ಮಾಡ್ತೀವಿ ಅಲ್ಲ ವೀಕ್ಷಕರೇ. ಅಂದರೆ ಬಸರಿ ಬೈಕೆ ಅಂತೇಳಿ ಆಕೆಗೆ ಯಾವ್ಯಾವ ಊಟಗಳು, ತಿಂಡಿ ತಿನಿಸುಗಳು ಇಷ್ಟ ಆಗ್ತಾವಲ್ಲ ಅವೆಲ್ಲ ಖಾದ್ಯಗಳನ್ನ ಮಾಡಿ ಆ ಒಂದು ಸ್ತ್ರೀಗೆ ಗೌರವಿಸಿ ಆ ವಸ್ತ್ರಾದಿಗಳನ್ನ ಎಲ್ಲ ಮಾಡಿ ಯಾವ ತರ ನಾವು ಸೀಮಂತ ಕಾರ್ಯಕ್ರಮ ಮಾಡ್ತೀವಲ್ಲ ಅದೇ ತರ ಭೂತಾಯಿನೂ ಸಹ ನಾವು ಭೂಮಿಯನ್ನು ಉಳುಮೆ ಮಾಡಿ ಬೀಜವನ್ನು ಬಿತ್ತನೆ ಮಾಡಿ ಈ ಒಂದು ಫಸಲು ಕೈಗೆ ಬರುವಂತಹ ಸಮಯದಲ್ಲಿ ಆ ಭೂತಾಯಿಗೂ ಸಹ ಈ ಒಂದು ರಾಶಿ ಆಗುವುದಕ್ಕಿಂತ ಮುಂಚಿತವಾಗಿ ನಾವು ಒಂದು ಸೀಮಂತ ಕಾರ್ಯಕ್ರಮ ಮಾಡಿದ ತರ ಆ ಭೂತಾಯಿಗೆ ಇಷ್ಟ ಆಗ್ತಕ್ಕಂತ ಎಲ್ಲಾ ಖಾದ್ಯಗಳನ್ನು ಮಾಡಿ ಒಂದು ಸೀಮಂತ ಕಾರ್ಯಕ್ರಮ ತರ ಈ ಒಂದು ಭೂತಾಯಿಗೆ ನಾವು ಗೌರವ ನಮನವನ್ನು ಸಲ್ಲಿಸ್ತೀವಿ ಈ ಮೂಲಕ. ಇದು ನಮ್ಮ ರೈತಾಪಿ ವರ್ಗದವರ ಕತೆ. ಆದ್ರೆ ವೈಜ್ಞಾನಿಕ ಕಾರಣನೂ ಸಹ ಈ ಒಂದು ಎಳ್ಳಮಾವಾಸ್ಯೆಗೆ ಆದ ವೀಕ್ಷಕರೇ. ಆ ವೈಜ್ಞಾನಿಕ ಕಾರಣ ಏನಪ್ಪಾ ಅಂತಂದ್ರೆ, ಈಗ ಚಳಿಗಾಲ ಬಂದಾಗೆಲ್ಲ ನಮ್ಮ ಸ್ಕಿನ್ ನೋಡ್ಬೋದು, ಒಡಕೊಡಕಾಗಿ ಬಿರುಕ್ ಬಿರುಕಾಗಿ ನಮ್ಗೆ ಕಾಣಿಸ್ತದ, ಒಂಥರ ಡ್ರೈ ಸ್ಕಿನ್ ಆಗುತ್ತಾ. ಯಾಕಂತಂದ್ರೆ ಕೆಲವೊಂದು ಕಾರಣಾಂತರಗಳಿಂದ ನಮ್ಮ ಬಾಡಿಯಲ್ಲಿ ಹಾರ್ಮೋನ್ಸ್ಗಳು ಏನಾಗುತ್ತ ಅಂತಂದ್ರೆ ಏರುಪೇರಾಗ್ತವ. ಆಮೇಲೆ ಕರೆಕ್ಟ್ ಆಗಿ ಸೀಸನ್ ವೈಸ್ ಏನಾಗುತ್ತಂದ್ರೆ ನಮ್ಮ ಬಾಡಿಯಲ್ಲಿ ಹಾರ್ಮೋನ್ಸ್ ಗಳು ಕರೆಕ್ಟ್ ಆಗಿ ರಿಲೀಸ್ ಆಗಲ್ಲ. ಹಾಗಾಗಿ ಹೊಲದಲ್ಲಿ ಬೆಳೆದಕ್ಕಂತ ಎಲ್ಲಾ ತರಕಾರಿ ಆಗಿರ್ಬೋದು, ಹಣ್ಣು ಹಂಪಲುಗಳನ್ನಾಗಿರ್ಬೋದು, ಸ್ಪೆಷಲಿ ಆಗಿ ಹೇಳ್ಬೇಕಂತಂದ್ರೆ ಈ ಒಂದು ಎಳ್ಳು, ಆಮೇಲೆ ಶೇಂಗಾ, ಇವೆಲ್ಲ ನಾವು ಎಣ್ಣೆ ಕಾಳುಗಳಂತ ಕರಿತೀವಿ. ಆ ಎಣ್ಣೆ ಕಾಳುಗಳನ್ನ ನಾವು ನೇರವಾಗಿ ಹೊಟ್ಟೆಯಲ್ಲಿ ಸೇವಿಸುವುದರಿಂದ ನಮ್ಮ ಬಾಡಿಗೆ ಬೇಕಾಗ್ತಕ್ಕಂತಹ ಎಲ್ಲಾ ಒಂದು ವಿಟಮಿನ್ಸ್ ಆಗಿರ್ಬೋದು, ಆಮೇಲೆ ಕೆಲವೊಂದು ಖನಿಜಾಂಶಗಳು ಸಿಗ್ತಾವ. ನಮ್ಮ ಸ್ಕಿನ್ ನ್ಯಾಚುರಲ್ ಆಗಿ ಗ್ಲೋ ಆಗಕ ಸ್ಟಾರ್ಟ್ ಮಾಡ್ತದ. ಎಣ್ಣೆ ಭರಿತ ಆಗಿರ್ತಕ್ಕಂತ ಈ ಒಂದು ಎಳ್ಳು ಮತ್ತೆ ಶೇಂಗಾ ಮಿಶ್ರಣ ಮಾಡಿ ನಾವು ಹೋಳಿಗೆಯನ್ನು ಮಾಡಿ ಸೇವನೆ ಮಾಡ್ತೀವಿ. ಅದೇ ತರ ಎಲ್ಲಾ ದವಸ ಧಾನ್ಯಗಳನ್ನು ಬೆಳೆದಿರ್ತೀವಲ್ಲ, ಅದ್ರಲಿಂದ ಹಸಿ ತರಕಾರಿಲಿಂದ ಎಲ್ಲ ನಾವು ಭರ್ತಾ ಆಮೇಲೆ ಮುಂತಾದ ಹಸಿರು ತರಕಾರಿಗಳನ್ನು ಸೇವಿಸುವುದರಿಂದ ನಮ್ಮ ಬಾಡಿಯಲ್ಲಿ ಒಂದು ಸಮತೋಲನ ಆಹಾರ ನಾವು ಸೇವನೆ ಮಾಡಿದಂಗ ಆಗ್ತದ. ಹಂಗಾಗಿ ನಾವು ಯಾವುದೇ ಒಂದು ಸೀಸನ್ ಆಗಿರ್ಬೋದು ಆರೋಗ್ಯವಾಗಿ ಬದುಕಲು ಸಾಧ್ಯ ಆಗ್ತದ. ಈ ತರ ರೈತಾಪಿ ವರ್ಗದವರಿಗೆ ಒಂದು ಅತಿ ಸಂಭ್ರಮದಿಂದ ಆಚರಣೆ ಮಾಡ್ತಕ್ಕಂತ ಹಬ್ಬ ನೋಡಿ ವೀಕ್ಷಕರೇ. ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ನಾವು ಈಗೆಲ್ಲ ಇಲ್ಲಿ ತೊಗರಿ ಬಿತ್ತಿದ್ದರಿ ನಮ್ಮ ಹೊಲದಾಗ, ಅದನ್ನ ರಾಶಿ ಮಾಡ್ಯಾರ. ಹಂಗಾಗಿ ಹೊಲ ಖಾಲಿ ಆದ. ಬೇರೆ ಬೇರೆ ಹೊಲದಾಗ ನಾನು ಹೋಗ್ಬೇಕಾದ್ರೆ ನಿಮ್ಗೆ ತೋರಿಸ್ತೀನಿ. ಕಬ್ಬು ಬೆಳಿತಾರ ಈ ಟೈಮ್ನಲ್ಲಿ, ಆಮೇಲೆ ಹಸಿ ಕಡಲೆಕಾಯಿ ಅಂತ ಕರಿತೀವಲ್ಲ ನಾವು, ಅದನ್ನ ಬೆಳೆದಿರ್ತಾರ. ಅಕ್ಕಪಕ್ಕದವ್ರನ್ನ ಸಂಬಂಧಿಕರನ್ನ ಎಲ್ಲ ಕರೆಸಿ ಅತ್ಯಂತ ವಿಜೃಂಭಣೆಯಿಂದ ಬಗೆ ಬಗೆಯ ಖಾದ್ಯಗಳನ್ನು ಮಾಡ್ಕೊಂಬಂದು ಎಲ್ಲರನ್ನು ಕರ್ಕೊಂಬಂದು ಸಂಭ್ರಮಿಸಿ ಸರಗವನ್ನು ಚೆಲ್ಲಿ ಆಮೇಲೆ ಎಲ್ಲರೂ ಕುಂತು ಊಟ ಮಾಡಿ ನಿಧಾನವಾಗಿ ಇಡೀ ಸಾಯಂಕಾಲ ತನ ಅಲ್ಲೇ ಇದ್ದು ಹೋಗ್ತಾರ. ಇದು ಒಂಥರ ವಿಶೇಷವಾಗಿ ಎಲ್ಲೋ ಒಂದ್ ಕಡೆ ಔಟಿಂಗ್ ಹೋದಂಗ ಆಚರಣೆ ಮಾಡ್ತೀವಿ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ. ನಿಮ್ ಭಾಗದಲ್ಲಿ ಈ ಹಬ್ಬವನ್ನು ನೀವು ಯಾವ ತರ ಆಚರಣೆ ಮಾಡ್ತೀರಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ವೀಕ್ಷಕರೇ. ಮತ್ತೊಮ್ಮೆ ನಾಡಿನ ಸಮಸ್ತ ರೈತಾಪಿ ವರ್ಗದವರಿಗೂ ಹಾಗೂ ನಾಡಿನ ಸಮಸ್ತ ಜನರಿಗೂ ನಮ್ಮ ಚಾನೆಲ್ ವತಿಯಿಂದ ಎಳ್ಳು ಅಮಾವಾಸ್ಯೆ ಹಬ್ಬದ ಆರ್ಥಿಕ ಶುಭಾಶಯಗಳು ನೋಡ್ರಿ. ವಿಶ್ ಮಾಡ ನೀನು ಕೃತು, ನಮಸ್ತೆ ಹೇಳು.
ನೋಡಿ, ಸರ್ಗ ಚೆಲ್ಲದ ಪ್ರಿಪರೇಷನ್ ನಡೀತಾ ಇದೆ ನಮ್ದು.
ಈ ತರ ನಾವೇನು ಮನೆಯಲ್ಲಿಂದ ಬೇರೆ ಬೇರೆ ಐಟಮ್ಸ್ ಎಲ್ಲ ನೈವೇದ್ಯಕ್ಕಾಗಿ ಮಾಡ್ಕೊಂಡ್ ಬಂದಿರ್ತೀವಲ್ರಿ. ಈ ಎಲ್ಲ ಬೇಳೆ ಹೋಳಿಗೆ ಆಗಿರ್ಬೋದು, ಎಳ್ಳು ಹೋಳಿಗೆ ಆಗಿರ್ಬೋದು, ಈ ತರ ಎಲ್ಲ ಅರ್ದು ಚೆನ್ನಾಗಿ ನಾವು ಊಟ ಮಾಡ್ಬೇಕಾದ್ರೆ ಹೆಂಗ್ ನಾವೆಲ್ಲಾನು ಮಿಕ್ಸ್ ಮಾಡ್ಕೊಂತೀವಲ್ರಿ, ಅದ್ರಂಗ್ ಎಲ್ಲವನ್ನ ಮಿಕ್ಸ್ ಮಾಡ್ಕೊಂಡು ನಮ್ಮ ಹೊಲದ ಮೂಲೆ ಮೂಲೆಗೂ ಅಂದ್ರೆ ಭೂತಾಯಿಗೆ ಪ್ರತಿಯೊಂದು ಕಡೆ ಸಮರ್ಪಣೆ ಮಾಡ್ಬೇಕನ್ನೋ ಉದ್ದೇಶದಿಂದ ಹೊಲದ ಮೂಲೆ ಮೂಲೆಗೂನು ಇದನ್ನ ಸರ್ಗ ಚೆಲ್ತಾರ ನೋಡ್ರಿ ಈಗ. ಹಂಗಾಗಿ ಇದನ್ನೆಲ್ಲಾ ಮಿಕ್ಸ್ ಮಾಡ್ಕೊಡ್ತೀನಿ ನೋಡ್ರಿ ನಾನು ಈಗ. ಇವಕ್ಕ ಜೋಳದ ಕಡುಬು ಅಂತ ಕರಿತೀವಿ ನೋಡ್ರಿ. ಜೋಳದ ಕಡುಬು ಆಗಿರ್ಬೋದು, ಭರ್ತಾ ಆಗಿರ್ಬೋದು, ಎಳ್ಳು ಹೋಳಿಗೆ, ಆಮೇಲೆ ಬೇಳೆ ಹೋಳಿಗೆ ಎಲ್ಲಾನು ನೀಟಾಗಿ ಮಿಕ್ಸ್ ಮಾಡಿ.
ಬಾಳೆಹಣ್ಣು ಒಂದ್ ಸ್ವಲ್ಪ ಇದು ಮಾಡುತ್ತೆ.
ಬಾಳೆಹಣ್ಣು, ಆಮೇಲೆ ಇಲ್ಲಿಗ ರೊಟ್ಟಿ.
ನೋಡ್ರಿ, ಭೂಮಿ ತಾಯಿಗೆ ಇವೆಲ್ಲ ಅರ್ಪಿಸ್ಬೇಕು. ಎಲ್ಲ ಭೂಮಿಯಿಂದನೂ ತಾನೇ ಬರೋದು ಇದೆಲ್ಲ. ಹಾಗಾಗಿ ಆ ತಾಯಿಗೆ ಎಷ್ಟು ನಾವು ನಡ್ಕೊಂತೀವಿ ಅಷ್ಟು ಫಲ ಸಿಕ್ಕೇ ಸಿಗುತ್ತೆ ನಮ್ಗೆ.
ಪ್ರಕೃತಿಯಿಂದ ಪಡೆದಂತ ಒಂದು ಗ್ಲಾಸ್ ನೀರನ್ನು ಈಗ ನಾವು ಮನುಷ್ಯರಾದವರು ಯಾರು ಪುಕ್ಷಟೆ ಕೊಡಲ್ರಿ, ಅದನ್ನೇ ಮತ್ತೆ ನಾವು ದುಡ್ಡಿಗ್ ಮಾರ್ತೀವಿ.
ಹಾ. ಹ್ಮ್.
ನಾವು ಭೂಮಿ ತಾಯಿಯ ಮಡಿಲಿಗೆ ನಾವು ಎಷ್ಟೇ ಒಂದು ವಿಷ ಬರಿಸಿದ್ರು ಒಂದು ನಾವು ನೋಡ್ಬೋದು, ನೀವು ಕೆಲವೊಂದು ಕಡೆ ರಕ್ತದ ಓಕುಳಿನೇ ಹರಿಸ್ತಾರ ಜನ.
ಹ್ಮ್.
ಅಷ್ಟೆಲ್ಲಾ ನಾವು ಭೂಮಿ ತಾಯಿಗೆ ವಿಷ ಕಾರಿದ್ರು ಆಕಿ ಮತ್ತೆ ನಮಗ ಅಮೃತವನ್ನೇ ನೀಡ್ತಾಳ ನೋಡ್ರಿ. ನಾವು ದಿನ ಮಾತ್ರ ಅಲ್ಲ ರೀ, 24 ಅವರ್ಸ್ ಭೂತಾಯಿಯ ನಾವು ನೆನೆದ್ರುನು ಕಡಿಮೆನೆ ನೋಡ್ರಿ. ಅಷ್ಟು ಋಣಭಾರ ನಮ್ಮ ಮೇಲೆ ಇರುತ್ತ.
ಹ್ಮ್.
ಯಾಕಂದ್ರ ನಮ್ಮ ಕರ್ಮಾದಿಗಳನ್ನಾಗಿರ್ಬೋದು, ನಮ್ದು ಒಳ್ಳೆತನ ಕೆಟ್ಟತನ ಎರಡೂನು ಸಹ ತನ್ನ ಮಡಿಲಲ್ಲಿ ಹಾಕೊಂಡು ನಮ್ಮನ್ನ ಸದಾ ರಕ್ಷಣೆ ಮಾಡುವಂತವಳು ಭೂತಾಯಿ. ಭೂತಾಯಿ ಏನನ್ನ ಮುನಿಸ್ಕೊಂಡ್ಲ ಅಂದ್ರ ನಾವ್ ಯಾರು ಪ್ರಪಂಚದಲ್ಲಿ ಭೂಮಿ ಮೇಲೆ ಇರಕ್ ಸಾಧ್ಯನೇ ಇಲ್ಲ ವೀಕ್ಷಕರೇ. ಅದು ಏನಾಗುತ್ತ ಪ್ರಭಾವ ಅನ್ನೋದು ತಮಗೂನು ಸಹ ಗೊತ್ತದ. ಹಂಗಾಗಿ ನಾವು ಭೂತಾಯಿಯನ್ನು ಸದಾ ಸ್ಮರಿಸ್ಬೇಕು, ಅನ್ನಪೂರ್ಣೇಶ್ವರಿಯನ್ನು ಸಹ ನಾವು ಸದಾ ಸ್ಮರಿಸ್ಬೇಕು. ಯಾಕಂದ್ರೆ ಈ
ಅನ್ನದಾತೋ ಸುಖೀ ಭವ.
ಭೂತಾಯಿಯಲ್ಲಿ ಬೆಳೆದಿರ್ತಕ್ಕಂತ ಅನ್ನಕ್ಕ ಪ್ರತಿಯೊಂದು ಅಗಳಿಗೂನು ಸಹ ಅಷ್ಟೇ ಬೆಲೆ ಇರ್ತದ. ಯಾರು ದಯವಿಟ್ಟು ಅನ್ನನ ವೇಸ್ಟ್ ಮಾಡ್ಬೇಡ್ರಿ. ಯಾಕಂದ್ರೆ ಎಷ್ಟೋ ಜನ ಒಂದೊಂದ್ ಅಗಳು ಸಿಗ್ಲಾರ್ದನೆ ಎಷ್ಟೋ ಸಾವುಗಳಾಗ್ತಿರ್ತಾವ. ಈಗ ನೋಡ್ತೀವಿ ನಾವು ಪ್ರಸ್ತುತವಾಗಿ.
ನೋಡಿ, ಯಾವತ್ತು ರೈತರಿಗೆ ಗೊತ್ತು ಅನ್ನದ ಬೆಲೆ ಅಂತಾರಲ್ಲ, ಸುಳ್ಳಲ್ಲ ನಿಜವಾಗ್ಲು. ಆ ಅನುಭವ ಹೊಲದಲ್ಲಿ ನಿಮಗೂ ಅನುಭವ ಆಗಿರ್ಬೋದು. ಹೊಲದಲ್ಲಿ ಬಂದು ನೋಡಿದಾಗ ನಿಜವಾಗ್ಲು ನೀರು ಸಿಗಲ್ಲ ಕೆಲವೊಂದು ಟೈಮಲ್ಲಿ. ಅಂಥದ್ದು ರೈತರದ್ದು ಜೀವನ ಇದು.
ಈಗ ಸರ್ಗ ಚಲಕ್ ಎಲ್ಲ ನೈವೇದ್ಯ ರೆಡಿ ಆಯ್ತು ನೋಡ್ರಿ. ಈಗ ನಮ್ಮ ಮನೆಯವ್ರು ಸರ್ಗ ಚಲ್ತಾರ ನೋಡ್ರಿ, ತೋರಿಸ್ತೀನಿ ನಿಮಗ. ಗಂಡ್ಮಕ್ಳು ಸರ್ಗ ಚಲ್ತಾರಿ ನಮ್ ಕಡೆ. ಯಾಕಂದ್ರ ರೈತರು ಅಂತ ಕರ್ಸ್ಕೊಳ್ಳೋರು ಅವ್ರೇ ಅಲ್ರಿ, ಹೊಲಕ್ಕ ಬಿತ್ತೋರು, ಉಳುಮೆ ಮಾಡೋರು. ಹಂಗಾಗಿ ಅವರೇ ಭೂತಾಯಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾರಿ. ನಮ್ದೇನಿದ್ರು ಪೂಜೆ ಮಾಡೋದು ರೆಡಿ ಮಾಡೋದು ಅಷ್ಟೇ ನೋಡ್ರಿ.
ಮತ್ತೆ ತಾಯಿ ಅಷ್ಟೆಲ್ಲ ಕೊಡ್ತಾಳಂತಂದ್ರೆ ಅಷ್ಟು ಮಾಡಲಿಲ್ಲ ಅಂದ್ರೆ
ತಗೋರಿ.
ಒಬ್ಬೊಬ್ರು ಬಹಳ ಪ್ರೀತಿಯಿಂದ ಮಾಡ್ತಿರ್ತಾರೆ. ಬನ್ನಿ ಗುರುವೇ, ನೋಡಿ ಸರ್ಗವನ್ನ ಚೆಲ್ಲೋಣ ಬಾಮ್ಮ.
ನೋಡಿ ಗುರುವೇ, ನಮ್ದು ಊಟದ್ದು ನಮ್ ಶ್ರೀಮತಿ ಅವ್ರು ತೆಗಿತಾ ಇದ್ದಾರೆ ನೋಡಿ ಹೊಲದಲ್ಲಿ.
ಒಳ್ಳೆ ಅದ್ರ ಮೇಲೆ.
ಏನಮ್ಮ ಹೇಳ್ಬೇಕು?
ನೋಡಿ ಫ್ರೆಂಡ್ಸ್, ನಾವು ಇದು ಉತ್ತರ ಕರ್ನಾಟಕ ಸ್ಪೆಷಲ್ ಎಲ್ಲಾ ತರಕಾರಿ ಆಮೇಲೆ ಹಸಿ ಕಾಳುಗಳನ್ನ ಹಾಕಿ ಮಾಡಿರ್ತಕ್ಕಂತ ಭರ್ತಾ, ಮೊಸರನ್ನ, ಚಿತ್ರಾನ್ನ, ವೈಟ್ ರೈಸು.
ಗುರು ನೋಡ್ರಿ.
ಇಲ್ಲಿ ನೋಡ್ರಿ ಸಜ್ಜಿ ರೊಟ್ಟಿ, ಆಮೇಲೆ ಗ್ರೀನ್ ಸಲಾಡ್, ಉತ್ತರ ಕರ್ನಾಟಕದ ವಿಶೇಷ ತುಂಬದ್ನಿಕಾಯಿ ಇದು, ಆಮೇಲೆ ಜೋಳದ ಕಡುಬು, ಬೇಳೆ ಹೋಳಿಗೆ, ಇಲ್ಲಿನ ಶೇಂಗಾದ ಹೋಳಿಗೆ ವಾವ್ರಿ ತೋರಿಸ್ತೀನಿ.
ನೋಡಿ, ಇದೆಲ್ಲ ಉತ್ತರ ಕರ್ನಾಟಕ ಸ್ಪೆಷಲ್ ನೋಡಿ.
ಇದು ಹೋಳಿಗೆ ಸಾರು.
ಗುರುವೇ, ಗುರು ಇಲ್ಲಿ ನೋಡ್ರಿ ಗುರು, ಇದೊಂದು ಸಾರು ತೆಗಿಬೇಕಾ ನೋಡಿ ಸಾರು.
ಹೋಳಿಗೆ ಕವರ್.
ಓಕೆ.
ಇದು ಜೋಳದ ರೊಟ್ಟಿ.
ರೊಟ್ಟಿ, ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ. ಇದು ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ.
ಇಲ್ಲ ಇಲ್ಲ ತಡ್ರಿ, ಇದೊಂದು ತೋರ್ಸಿ.
ಅದೇನು ಹೋಳಿಗೆ.
ಹೋಳಿಗೆ.
ನಿಮ್ದೇನು ಸ್ಪೆಷಲ್ ಅಂತ ಸ್ವಲ್ಪ ಹಾಗೆ ಕಮೆಂಟ್ ಮಾಡಿ. ನಮ್ಮ ಹುಡುಗ ನೋಡ್ರಿ ತುಂಬಾ ದಣಕೆ ಬಿಟ್ಟಿದ್ದಾನೆ ಪಾಪ.
ಇವು ಬೇಳೆ ಹೋಳಿಗೆ, ಇವು ಶೇಂಗಾದ ಹೋಳಿಗೆ ನೋಡ್ರಿ. ಈಗ ಎಷ್ಟಾಯ್ತು ನೋಡ್ರಿ ನಮ್ ಮೆನು.
ಐಟಮ್ಸ್.
ಬರ್ರಿ ಎಲ್ಲಾರು ಊಟ ಮಾಡಮ್ ಬರ್ರಿ ಫ್ರೆಂಡ್ಸ್.
ಯಾವ್ದಪ್ಪ ಮಾತಾಡ್ತಾ? ನಮ್ಮ ಮಗ ಮಾತಾಡ್ತಾನೆ ಅಂತ ನೋಡೋಣ. ತಗೋ, ಹಿಡ್ಕಪ್ಪ ಮಾತಾಡ. ಶ್ವೇತಾ, ನೀನ್ ಒಂದೆರಡು ಮಾತಾಡ.
ಅಲ್ಲ, ಕ್ಯಾಮ್ರಾ ಕೊಡಂತನ.
ಕ್ಯಾಮ್ರಾ ಬೇಕಾ, ಇದು ಬೇಕಾ, ಮೈಕ್ ಬೇಕಾ? ಹೋಳಿ ಕೊಟ್ಬಿಡ್ರಿ ಅದಕ್ಕೆ, ಹೋಳಿ ಕೊಟ್ರಿ ಸುಮ್ಮನೆ. ಹೇಳಮ್ಮ ಸಸ್ಯಮ್ಮ, ಹೆಂಗಾಯ್ತು ಊಟ? ಫೀಲು ಚೆನ್ನಾಗೈತಿ? ಏನೇನು ಊಟ ಮಾಡಿದಿ? ಏನೇನು ಎಲ್ಲಷ್ಟು ಎಲ್ಲ ಊಟ
ಐಟಮ್ಸ್ ಎಲ್ಲ ಒಂದೊಂದ್ ಒಂದೊಂದು ಊಟ ಮಾಡಿದ್ವಿ. ಸಖತ್ತಾಗಿತ್ತು ಊಟ ಮಾತ್ರ.
ಸಖತ್ತಾಗೈತೆ.
ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ವರ್ಷಕ್ಕೆ ಒಂದೇ ಸಲ ಬರೋದು ನಾವು. ನಮ್ಮ ಹೊಲ ಇರೋದು ಆನೂರಲ್ಲಿ, ಆನೂರಿ ಗ್ರಾಮದಲ್ಲಿ. ನೆಕ್ಸ್ಟ್ ಇನ್ನು ಆನೂರಿಯಲ್ಲಿ ಅಂತಿರೋ ಗ್ರಾಮ ದೇವತೆಗಳಿಗೆಲ್ಲ ಹೋಗಿ ಹೋಗ್ತೀವಿ. ಅದನ್ನು ಮುಂದಿನ ವಿಡಿಯೋದಲ್ಲಿ ನೋಡ್ತೀರಾ. ಅಲ್ಲಿ ಯಾವ್ಯಾವ ದೇವಿ ಗುಡಿಗೆ ಹೋಗ್ತೀವಿ, ಯಾವ್ದು ಇದೇ
ಇದೇ ವಿಡಿಯೋ.
ಇದೇ ವಿಡಿಯೋದಲ್ಲಿ ನೆಕ್ಸ್ಟ್ ಪಾರ್ಟ್.
ವಿಡಿಯೋದಲ್ಲಿ Next part.
ಹಾ ವಾಣಮ್ಮ
ಸೂಪರ್.
ಏನ
ಎಲ್ಲ
रुको जरा, सबर करो।
ನಿಜವಲ್ಲ?
ಅಮೃತ.
ಅದೇ ಇಲ್ಲಿ ಫೀಲ್ ಹಂಗಿರುತ್ತಲ್ಲ,
ಹೊಲ ಅಂದ್ರೇನೆ ಹಿಂಗ.
ಹೊಲ್ದ ಫೀಲ್ ಹಂಗಿರುತ್ತಂದೆ.
ನನ್ ಮಗ ರೊಟ್ಟಿ
ನನಗಂತೂ ಸಿಕ್ಕಾಪಟ್ಟೆ ಹಸುವಾಗಿತ್ತು, ಸಿಕ್ಕಾಪಟ್ಟೆ ಉಂಡೆ. ಈ ಹೊಲ್ದ ಫೀಲ್ಡ್ ಹಂಗಿದೆಪ್ಪ ನಿಜವಾಗ್ಲೂ ನೋಡ್ರಿ. ಹೊಲದಲ್ಲಿ ಯಾರೆಲ್ಲಪ್ಪ ರೈತರಿಗೆ ಒಂದು ಧನ್ಯವಾದಗಳಪ್ಪ ಅವ್ರಿಗೆ. ಯಾಕೆ ನಿಜವಾಗ್ಲು
ಸಾಂಬಾರ್ ಸಾಂಬಾರ್.
ಡಯಟ್ ಮಾಡ್ತಿರಲ್ಲ ವಾಣಿ, ಇಲ್ಲಿ ಬಂದ್ ಮಾಡ್ಬಿಡ್ರಿ ಡಯಟ್, ಸರಿ ಹೋಗ್ಬಿಡುತ್ತೆ ನಿಮ್ದು.
कैसा लगा मेरा मजाक?
ಡಯಟ್ ಬೇಡ ನೋಡಿ, ಕರೆಕ್ಟ್ ಊಟ.
ನೋಡಿಪ್ಪ ಗುರುವೇ, ಇದೇ ಫೀಲ್ಡು ನಮ್ಮ ಹೊಲ.
ಓ ನೀವು ನಮ್ಮನೆ ಮ್ಯಾಲಿಗೆ
ಇಲ್ಲಿಂದ ಅಲ್ಲಿ ತನಕ ಇದೆ. ಈ ಕಡೆ ನೋಡಿ, ನಾವು ಪೂಜೆ ಮಾಡಿರ್ತಕ್ಕಂಥ ಸ್ಥಳ. ಇದೆಲ್ಲ ಫುಲ್ಲು ಆ ಕಡೆ ಎಲ್ಲ ಹೊಲ. ಫ್ಯಾನ್ ಇದೆ ನೋಡ್ರಿ ಅಲ್ಲಿಗ, ಫ್ಯಾನ್.
ಗಾಳಿ ಬಿಸ್ಲಿ ಅಂತಲ್ಲ, ವಿದ್ಯುತ್
ಗಾಳಿ ವಿದ್ಯುತ್ ಉತ್ಪಾದನೆ
ವಿದ್ಯುತ್ ಗೊತ್ತದ, ಅದು ಗೊತ್ತಿರುತ್ತೆ ಅದ್ರ ಬಗ್ಗೆ ಅವ್ರಿಗೆಲ್ಲ.
ಉತ್ಪಾದನೆ ಮಾಡಲೆ. ಅಲ್ಲ, ನಂದು ಜೋಕ ಪಾಠ ಹಾಕಂದ್ರ ನೀನು ಒಳ್ಳೆ ಗೊತ್ತಿರ್ತೈತೆ. ನಾವ್ ಊಟಕ್ ಕುಂತಾರಲ್ಲ ನಮ್ ಶ್ರೀಮಂತರ ಗಾಳಿ
ನಿಂದ ಒಂದ್ ಐತೆ ನಿನಗೆಲ್ಲ, ಅದೇ ನಿನ್ಗ ಈ ಅಮ್ಮಗ ಒಂದೆರಡು ಹಂಗೆ ಹಾಕದ.
ಅಲ್ಲ, ಊಟಕ್ ಕುಂತಾರಲ್ಲ ಆ ಕಡೆಯಿಂದ ಅಲ್ಲಿ ನೋಡ್ರಿ ಫ್ಯಾನ್ ಐತೆ, ಆ ಕಡೆಯಿಂದ ಇಷ್ಟೊಂದು ಗಾಳಿ ಬರ್ತಾ ಇರೋದಂತ ಹೇಳ್ತೀವಿ ಅಂದ್ರ ನೀನು ನೀರ ಕೇಳಂಗ ಆಯ್ತು ನನ್ ಸಾಂಬಾರ್.
ಅಲ್ಲಾಡ್ಸವ ಎರಡ್ ಕೈ ಹಿಡ್ದು ಬೇಸ್ ಅಂತಂದ್ರ ನೀನ್ ಹಿಂಗ್ ಹಿಂಗ್
ಇವ್ ನೋಡ್ರಿ, ಇವ ನನ್ ಮಗ ಇಲ್ಲಿ ನೋಡ್ರಿ ಇವನು.
ಅಲ್ಲ, ಟೇಸ್ಟ್ ಏನ್ ಆಗಿಲ್ಲ.
ಹಾ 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 ಹಾ, ಹೊಲದಲ್ಲಿ ಸ್ವಲ್ಪ ಇಷ್ಟು ಆರಾಮಿದೆ ನಮ್ಮ ಹುಡುಗ.
ಬರೀ ಇಂಥದೆಯಾ.
ಹಾ ನೋಡ, ಅವನಿಗೆ ಚಿಂಟು ಗಿಂಟು ಏನ್ ಹಚ್ಕೊಂಡು ನೋಡ್ಕೊಂಡ್ ಕುಂತ್ಬಿಟ್ಟನ್ ಕಳ್ಳ. ಏ ಕೃತ ಸಿದ್ದು, ಏನ್ ಹಚ್ಚದೆ ಕಾಣನೇ ಹೊಲ್ತಲ್ಲ, ನಿನಗೆ ಕಾಣಕತ್ತ? ಓಕೆ, ಅದೇ ಇವರಿಬ್ಬರು ಇಲ್ಲಿ ಹೊಲದಲ್ಲಿ ಬಂದ್ ಮಾಡ್ಬಿಟ್ರೆ ಎಷ್ಟೊತ್ತಿಗೆ ಸ್ಲಿಮ್ ಆಗಿ ಬಿಡ್ತಿದ್ರು ಅನ್ಸುತ್ತೆ ನಮ್ಗೆ. ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡಿ. ನೋಡಿ ಹಿಂಗಿದಾರೆ, ಆದ್ರೆ ಮಾಡ್ತಾರೆ, ಪರವಾಗಿಲ್ಲ, ಚೆನ್ನಾಗಿ ಮಾಡ್ತಾರೆ ಎಲ್ಲಾದ್ರೂ. ಇಲ್ಲ ಸ್ವಲ್ಪ ಇದೆ ಅನುಭವ.
ಇದೆಲ್ಲ ಮಾಡ್ಕೊಂಬರತ್ತಿಗೆ ಕೆಳಗಾಗ್ಬಿಟ್ಟು ಇಳಿ ಬಂದ್ ಮಾಡ್ಬೇಕು.
ಹಾ ನೋಡು. ಸರಿ ಗುರುವೇ, ಮತ್ತೆ ಮುಂದಿನ ಇದ್ರೊಳಲ್ಲಿ ಸಿಗೋಣ. ಬಾಯ್. ಓಕೆ, ಹೇಳ್ಬೇಕು ನೋಡ್ರಿ. ಅಮ್ಮ ಹಳ್ಳಿ ಸ್ಟೈಲಲ್ಲಿ ಫುಲ್ಲು ಕಬ್ಬು ತಿಂತ ಇದ್ದಾಳೆ.
ಊಟ ಆದ ತಕ್ಷಣ ಈ ತರ ಕಬ್ಬು ತಿಂದ್ರ ಊಟ ಜಲ್ದಿ ಡೈಜೆಷನ್ ಆಗುತ್ತೆ ನೋಡ್ರಿ.
ಜೀರ್ಣಕ್ರಿಯೆ ಚೆನ್ನಾಗೈತೆ. ಹ್ಮ್
ಅದು ಪಚನ ಆದದ್ದು ಡೇಗ್ ಬಂದ್ಬಿಡುತ್ತೆ.
ಹ್ಮ್
ಯಾವಾಗ್ಲೂ ಹಣ್ಣು ತಿನ್ಬೇಕಾದ್ರೆ ಹಸಿವಿನ ಹೊಟ್ಟೆಯಲ್ಲಿ ಹಣ್ಣು ತಿನ್ಬೇಕು, ಊಟ ಆದ್ಮೇಲೆ ಕಬ್ಬು ತಿನ್ಬೇಕು ನೋಡ್ರಿ. ಅಂದ್ರೆ ಸರಿಯಾಗಿ ಡೈಜೆಷನ್ ಆಗುತ್ತೆ ನೋಡ್ರಿ ನಾವು ಊಟ ಮಾಡಿದ್ದು.
ಹ್ಮ್ ಏನವ್ವ ಈ ಹಿಂಗೆ ತಿಂತಾಳ ಅನ್ಬೇಕು.
ಬೆಳತನ ನಮ್ಮಮ್ಮ ಬಿಟ್ಟಿಲ್ಲ ಹಾಕದ.
ಹಾ,
Sorry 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 sorry.
Blade ಹಾಕೋದ್ ಹಾಕ್ತಾಳಂತ. ಇರ್ಲಿ ಇರ್ಲಿ ಇರ್ಲಿ,
ಬ್ಲೇಡ್ ಬ್ಲೇಡ್ ಇದು ನನಗಿದು ಇದು ಕಟ್ ಮಾಡಿಕೊಡು ಅದನ್ನ ವಿಡಿಯೋದಾಗ ತೋರಿಸ್ತಾ ಅದನ್ನ.
ಕಟ್ ಮಾಡ್ಕೊಳಂತ. ಹಾ, ಇಲ್ಲಿ ನನ್ನ ಮಾಮ ಹೇಳಪ್ಪ, ಹೇಳ ಹೇಳ, ಏನು ಮಾತಾಡು, ಏನು ನಿಂದು ಏನು ಹೇಳು, ಮನ್ಸು ಏನೈತೆ ಹೇಳು.
ಬಾಯ್
ಬಾಯ್ ಅನ್ನು, ಬಾಯ್ ಬಾಯ್ ಅನ್ನು.
ಮತ್ತೆ ಬರ್ತೀವನಪ್ಪ, ಮತ್ತೆ ಬರ್ತೀವಿ.
ಹಾಂ ಹಾಂ,
कितने तेजस्वी लोग हैं हमारे पास, कितने शानदार विचार रखते हैं जी।
ಯಾವ ಇವೆಲ್ಲ? ಹಾಂ.
ಆದಿಶಕ್ತಿ ಶಾಂಭವಿ ನೋಡ್ರಿ ದೇವಸ್ಥಾನ, ಗ್ರಾಮ ದೇವತೆದು. ಇಲ್ಲಿ ಬಂದೀವಿ ನೋಡ್ರಿ. ನೋಡಿ ವೀಕ್ಷಕರೇ, ಇದು ನಮ್ದು ಮೂಲ ಮಠ ನೋಡ್ರಿ. ಅನ್ವರಿಯಲ್ಲಿ ಅದರಿ ಇದು ಈ ಮಠ. ಇವ್ರೇನ್ ಅದಾರಲ್ರಿ, ನಮ್ಮ ಮಾವವ್ರ ತಾತನ ತಾತ ನೋಡ್ರಿ. ಸುಮಾರು ಒಂದು 100 ವರ್ಷನ ಹಿಂದಿನವ್ರು ಇರ್ಬೇಕು ಇವರು. ಶ್ರೀ ಸಿದ್ಧಾಂತಿ ಸಿದ್ಧಲಿಂಗಯ್ಯ ಸ್ವಾಮಿಗಳು ನೋಡ್ರಿ. ಇವರೇ ದೇವಿ ಪುರಾಣನ ಮೊದಲು ಸ್ಟಾರ್ಟ್ ಮಾಡಿದ್ದು. ಇದು ದೇವಿ ಮಠ ನೋಡ್ರಿ. ಹಂಗಾಗಿ ನಾವು ಆದಿಶಕ್ತಿ ಶಾಂಭವಿನ ಆರಾಧನೆ ಮಾಡ್ತೀವಿ. ಇದು ನಮ್ದು ಶಾಂಭವಿಯ ಮೂಲ ಮಠ ನೋಡ್ರಿ, ಅನ್ವರಿಯಲ್ಲಿ ಅದ ನೋಡ್ರಿ.
ಅಯ್ಯೋ ಹಾಂ, ಪ್ರತಿ ಒಂದು ಆಂಜನೇಯ ದೇವಸ್ಥಾನದಲ್ಲಿ ಈಗ ನಾಗದೇವರು ಪ್ರತಿಷ್ಠಾಪನೆ ಏಕೆ ಮಾಡ್ತಾರೆ ಕಮೆಂಟ್ ಮಾಡಿ ನೋಡೋಣ, ಯಾರಿಗೆಲ್ಲ ಗೊತ್ತಿದೆ ಅಂತ. ಇದು ಆಂಜನೇಯ ದೇವಸ್ಥಾನ ನೋಡಿ. ಇಲ್ಲಿ ಯಾಕೆ ನವಗ್ರಹ ಹಾಗೂ ನಾಗದೇವತೆಯನ್ನು ಪ್ರತಿಷ್ಠಾಪನೆ ಮಾಡ್ತಾರೆ ಕಮೆಂಟ್ ಮಾಡಿ, ಯಾರಿಗಾದ್ರೂ ಗೊತ್ತಿತ್ತಂದರೆ ತಿಳಿಸಿ. <laughs> ಪ್ರದಕ್ಷಿಣೆ ಹಾಕೊಂಡು. ಹರೇ ರಾಮ ಹರೇ ಕೃಷ್ಣ ರಾಮ ರಾಮ ಹರೇ ಹರೇ. ಇವತ್ತು ನಮ್ಮ ಸಂಚಿಕೆ ಮುಕ್ತಾಯ. ಹೇಳಮ್ಮ.
ಎಳ್ಳಮಾವಾಸ್ಯೆಯ ವಿಶೇಷ ಸಂಚಿಕೆ ಇದಾಗಿತ್ತು ವೀಕ್ಷಕರೇ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.
ಬಾಯ್
ಬಾಯ್ ಮಾಡು ಸಿದ್ದು.
ಬಾಯ್ ಮಾಡು, ಬಾಯ್.
Keep watching.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.